ಗಾಲಿ ಆ ಕಡೆ ಇಲ್ಲೇ ನೋಡ್ತಾನೆ.
Hi, hello, welcome back. ಇವತ್ತು ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಪೆಷಲ್ ವ್ಲಾಗ್ ಆಗಿ ನಿಮ್ಮ ಜೊತೆ ಬಂದಿದ್ದೀನಿ. ತುಂಬ ಮಂದಿ ವೆಯ್ಟ್ ಮಾಡ್ತಾ ಇರಬಹುದು, ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಗೊತ್ತಿರುವವರು ತುಂಬ ಮಂದಿ ವ್ಲಾಗ್ ಹಾಕಿ ಅಂತ ಹೇಳ್ತಾ ಇದ್ದೀರಲ್ಲ. ಸೊ ನಿಮಗಾಗಿ ನಾನಿವತ್ತು ವ್ಲಾಗ್ನ ಶೂಟ್ ಮಾಡಿ ಹಾಕಿದ್ದೀನಿ. ಅದೇ ಥರ ತುಂಬ ಮಂದಿ ನನಗೆ ಕಮೆಂಟ್ ಮಾಡಿ ಸಹ ಹೇಳಿದರು, ನಿಮ್ಮ ಹೊಸ ಮನೆ ಕೆಲಸ ಎಲ್ಲಿ ತನಕ ಆಗಿದೆ, ಅದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳಿದ್ರಲ್ಲ. ಸೊ ಅದನ್ನು ಸಹ ಇದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಮುಂದೆ ನಾನು ಶೇರ್ ಮಾಡ್ತೀನಿ. ಸೊ ನಂತರ ಇವತ್ತು ಯಾವ ಫಂಕ್ಷನ್ಗೆ ಹೋದ್ವಿ, ಎಲ್ಲಿಗೆ ಹೋಗಿದ್ವಿ ಅಂತ ಹೇಳಿ ಮುಂದೆ ನಾನು ಹೇಳ್ತೀನಿ. ಏನಂದರೆ ನೀವು ಸಹ ಕ್ಯೂರಿಯಾಸಿಟಿಯಿಂದ ಕಾಯ್ತಿರ್ಬೋದು ಈ ವ್ಲಾಗ್ಗಾಗಿ. ಅದೇ ಥರ ನನ್ನ ಹಸ್ಬೆಂಡ್ ಸಹ ಕ್ಯೂರಿಯಾಸಿಟಿಯಲ್ಲಿ ಏನು ಗಿಫ್ಟ್ ಕೊಡ್ಬೋದು ಅಂತ ಹೇಳಿ ಕಾಯ್ತಾ ಇದ್ದರು. ಸೊ ಆದರೂ ನಾನು ಅಂದರೆ ಹಸ್ಬೆಂಡ್ಗೆ ಏನು ಗೊತ್ತಾ, ನಾನು ಎಲ್ಲಿ ಹೊರಗಡೆ ಹೋಗೋದಿಲ್ಲ ಒಬ್ಬಳೇ ಹಾಗೆ ಶಾಪಿಂಗ್ ಎಲ್ಲ ಮಾಡಲಿಕ್ಕೆ. ಆ ಥರ ಒಂದು ಕ್ಯೂರಿಯಾಸಿಟಿ ಇತ್ತು, ಏನು ಕೊಡ್ಬೋದು, ಯಾವಾಗ ಹೋಗಿರ್ಬೋದು ನಾನು ಅಂತ ಹೇಳಿ. ಹಾಗೆ ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ನೀವು ಗೆಸ್ ಮಾಡಿ ನೋಡೋಣ ಅಂತ ಹೇಳಿ. ಬಟ್ ಅವ್ರು ಗೆಸ್ ಮಾಡಲಿಕ್ಕಾಗಲಿಲ್ಲ. ನಂತರ ನಾನಿವತ್ತು ಲಂಚ್ ಏನು ಪ್ರಿಪೇರ್ ಮಾಡಲಿಕ್ಕಿರಲಿಲ್ಲ, ಒಂದು ಕಡೆ ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೂ ಇತ್ತಲ್ಲ, ಮುಂದೆ ಹೇಳ್ತೀನಿ ಎಲ್ಲಿಗೆ ಹೋದದಂತ ಹೇಳಿ. ಹಾಗೆ ನಾವು ಹೊರಡ್ತಾ ಇದ್ದೀವಿ ಇವಾಗ ಮನೆಯಿಂದ. ಸೊ ನಾನು ಕಾರಲ್ಲಿ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡೆ. ಸರ್ಪ್ರೈಸಾಗಿ ನಾನು ಮನೆಯಲ್ಲಿ ಕೇಳ್ತಾ ಇರುವಾಗ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ನಾನು ಕಾರಲ್ಲಿ ಹೋಗುವಾಗ ಸರ್ಪ್ರೈಸ್ ಕೊಡ್ತೀನಿ, ಬನ್ನಿ ಹೋಗೋಣ ಅಂತ ಹೇಳಿ. ಹಾಗೆ ನಾನು ಏನು ಮಾಡಿದೆ, ಕಾರಲ್ಲಿ ಹೋಗುವಾಗ ಸರ್ಪ್ರೈಸ್ ಆಗಿ ಕೊಟ್ಟೆ. ಅದಕ್ಕೂ ಮುಂಚೆ ನನಗೆ ಹಸ್ಬೆಂಡ್ ಮನೆಯಲ್ಲಿ ಏನು ಸರ್ಪ್ರೈಸ್ ಕೊಟ್ಟೆ ಅಂದರೆ, ನೋಡಿ ಈ ಸಲ್ವಾರ್ ಇದೆಯಲ್ಲ, ಇದನ್ನು ನನಗೆ ಆ್ಯನಿವರ್ಸರಿ ದಿವಸ ಬೆಳಗ್ಗೆ ಸರ್ಪ್ರೈಸ್ ಆಗಿ ಕೊಟ್ಟರು. ಸೊ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಥರ ಸಲ್ವಾರ್ ಇದೆಯಲ್ಲ, ತುಂಬಾ ಇಷ್ಟ ಆಯಿತು. ಫುಲ್ ಸೆಟ್ ಬಂದಿದ್ದು, ಟಾಪ್ ಪ್ಯಾಂಟ್ ಶಾಲ್ ಇದೆಯಲ್ಲ ಆ ಥರ ಸೆಟ್ ಬಂದು, ಇದರ ಕೈ ಸ್ಲೀವ್ ಇದೆಯಲ್ಲ ಈ ಥರ ನೋಡಿ, ಈ ಪ್ಯಾಂಟಿದು ಡಿಸೈನ್ ಇದೆಯಲ್ಲ ಅದು ಈ ಥರ ಸ್ಲೀವ್ಗೆ ಬಂದು, ಪ್ಯಾಂಟ್ ಈ ಥರ ಇದೆ, ಸ್ಟ್ರೈಟ್ ಪ್ಯಾಂಟ್, ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಇದೆ, ಅದರ ಕೈದು ಪ್ಯಾಂಟಿದ್ದು ಸ್ವಲ್ಪ ಡಿಸೈನ್ ಬಂದು, ನಂತರ ಶಾಲ್ ಇದೆಯಲ್ಲ ಈ ಥರ ಸ್ವಲ್ಪ ಗ್ರ್ಯಾಂಡಾಗಿ ಒಂದು ಬೇರೆ ಮೆಟೀರಿಯಲ್, ಒಂದು ಜಾರ್ಜೆಟ್ ಟೈಪ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು, ಈ ಥರ ಇದೆ. ತುಂಬಾ ಚೆನ್ನಾಗಿದೆ. ನನಗಂತೂ ಡ್ರೆಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವರೇ ಚಾಯ್ಸ್ ಮಾಡಿ ತಂದದ್ದಲ್ಲ, ನಾನೇನು ಶಾಪಿಂಗ್ಗೆ ಹೋಗಲಿಲ್ಲ, ಅವರೇ ಸರ್ಪ್ರೈಸ್ ಆಗಿ ನನಗೆ ಕೊಟ್ಟರು. ಸೊ ಈ ಥರ ಇದೆ ಡ್ರೆಸ್, ನನಗಂತೂ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇಷ್ಟ ಆದರೆ ಇಷ್ಟ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸೊ ಇದನ್ನು ಹಾಕಿಯೇ ನಾನು ಫಂಕ್ಷನ್ಗೆ ಹೋಗ್ತೀನಿ ಇವಾಗ. ಸೊ ಹೋಗುವಾಗ ಇವಾಗ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡಬೇಕಲ್ಲ, ಅದಕ್ಕೆ ನಾನು ಮುಂಚಿನ ದಿವಸವೇ ಈ ಥರ ಪ್ಲ್ಯಾನ್ ಮಾಡಿದ್ದೆ. ಅಂದರೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡಿರಲಿಲ್ಲ. ಈ ಥರ 3 ಚೀಟಿಯಲ್ಲಿ ನಾನು ಬರೆದಿದ್ದೆ. ಏನು ಗೊತ್ತಾ, ಫಸ್ಟ್ ಸರ್ಪ್ರೈಸ್ ಬಂದು ನಿಮಗೆ 1000 ರುಪೀಸ್ ಗೂಗಲ್ ಪೇ ಮಾಡ್ತೀನಿ ಅಂತ ಒಂದು ಚೀಟಿಯಲ್ಲಿ ಬರೆದಿದ್ದೆ. ನಂತರ ಸೆಕೆಂಡ್ ಬಂದುಬಿಟ್ಟು ಏನು ಗೊತ್ತಾ, ನಾನು ಏನಾದರೂ ಡ್ರೆಸ್ ಅವರು ಸ್ಟಿಚ್ ಮಾಡೋದಲ್ಲ, ಡ್ರೆಸ್ ಪೀಸಸ್ ಏನಾದರೂ ಕೊಡ್ತೀನಿ ಅಂತ ಹೇಳಿ, ಇನ್ನೊಂದು ತೆಗೆದು ಕೊಡ್ತೀನಿ ಅಂತ ಹೇಳಿ ಚೀಟಿಯಲ್ಲಿ ಬರೆದಿದ್ದೆ. ನಂತರ ಅದರಲ್ಲಿ ಮೆಹರಿನ್ ರೆಸ್ಟೋರೆಂಟಲ್ಲಿ ಏನು ಬೇಕಾದರೂ ತಿನ್ಕೋಬೋದು, ಅಲ್ಲಿ ಪಾರ್ಟಿ, ಫುಲ್ ಪಾರ್ಟಿ, ನಿಮಗೆ ಏನು ಬೇಕಾದರೂ ತಿನ್ಕೋಬೋದು ಅಂತ ಹೇಳಿ ಅದನ್ನು ಬರೆದಿದ್ದೆ. ಇದರಲ್ಲಿ ಯಾವುದು ಚಾಯ್ಸ್ ಮಾಡ್ತೀರಾ ಅಂದರೆ ಇದನ್ನು ನಾನು ತೋರಿಸೋದಿಲ್ಲ, ಫೋಲ್ಡ್ ಮಾಡಿ ಇಡ್ತೇನೆ. ಯಾವುದು ಇದರಲ್ಲಿ ಅವರು ಪಿಕ್ ಮಾಡ್ತಾರೆ ಅದು ಅವರಿಗೆ ನಾನು ತೆಗೆದುಕೊಡ್ತೇನೆ ಅಂತ ಸರ್ಪ್ರೈಸ್ ಆಗಿ ಆ ಥರ ಪ್ಲ್ಯಾನ್ ಮಾಡಿದೆ. ಸೊ ಇದನ್ನು ನಾನು ಫೋಲ್ಡ್ ಮಾಡಿ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ ಅಲ್ಲ. ಸೊ ಹಸ್ಬೆಂಡ್ಗೆ ಡೌಟ್ ಇತ್ತು, ಏನಿರ್ಬೋದು, ಎಲ್ಲಿದೆ ನಿನ್ನ ಸರ್ಪ್ರೈಸ್ ಅಂತ ಕ್ಯೂರಿಯಾಸಿಟಿ ಹೇಳಿ ಕೇಳ್ತಾನೆ ಇದ್ದರು. ಇದೇ ಇದೇ ಬನ್ನಿ ನೋಡೋಣ, ಹೋಗುವಾಗ ಹೇಳ್ತೀನಿ ನಾನಂತ ಹೇಳಿ ಅದೇ ಥರನೇ ಬೆಳಿಗ್ಗೆಯಿಂದ ನಾನು ಅದೇ ಥರ ಹೇಳ್ತಾ ಇದ್ದೆ. ಆದರೂ ಕೇಳ್ತಾ ಇದ್ದರು. ಅಂದರೆ ಒಂಥರ ಕ್ಯೂರಿಯಾಸಿಟಿ ಇರ್ತದಲ್ಲ, ನನ್ನ ಕೈಯಲ್ಲಿ ಏನಿಲ್ಲ, ನಾನು ಹೊರಗಡೆ ಯಾವಾಗೂ ಹೋಗಿರ್ಬೋದು, ಏನು ಶಾಪಿಂಗ್ ಮಾಡಿರ್ಬೋದು ಅಂತ ಹೇಳಿ. ಹಾಗೆ ಫೈನಲಿ ಏನು ಗೊತ್ತಾ, ಕಾರಲ್ಲಿ ಇವಾಗ ನಾವು ಹೋಗುವಾಗ ಏನು ಮಾಡಿದೆ, ಈ ಚೀಟಿ ಬರ್ದದ್ನ ಚೀಟಿ ಇತ್ತಲ್ಲ, ಇದನ್ನು ನಾನು ಹಸ್ಬೆಂಡ್ಗೆ ತೋರಿಸಿ ಹೇಳಿದೆ, ಯಾವುದನ್ನಾದರೂ ಚೂಸ್ ಮಾಡಿ. ಸೊ ಯಾವುದನ್ನು ಚೂಸ್ ಮಾಡ್ತಾರೆ ಅಂತ ಹೇಳಿ ನೋಡುವ.
ಹಾಂ.
ನಡು ಚಿಟ್ಟ.
ಏನು ನೀನು ಮಿಡಲಾ? ಓಕೆ, ಒಂದು ನಿಮಿಷ. ಓಕೆ, ಇದಾ? ಹಾಂ.
ಮೇಲೆ ಮಟನ್ ಒಂಜಿ ತಿಂಡಿ ನಿನ್ನ ರೈತ ಖಾಲಿ ಆಗ್ತದೆ ಇಲ್ಲ ನೋಡ್ತಾನೆ ಪಾರ್ಟಿ ಅದೇ ಅವು.
ಮೆರಿನ್ ರೆಸ್ಟೋರೆಂಟ್.
ಸೊ ನೋಡಿದ್ರಲ್ಲ, ಅವರು ಮೆರಿನ್ ರೆಸ್ಟೋರೆಂಟನ್ನೇ ಚೂಸ್ ಮಾಡಿದರು. ಅವರಿಗೆ ತುಂಬಾ ಖುಷಿ ಆಯಿತು. ಹಾಗೆ ಅವತ್ತು ನಾವು ಪಾರ್ಟಿ ಮಾಡಲಿಲ್ಲ, ಅಂದರೆ ಒಂದು ಪಾರ್ಟಿಗೆ ಆಲ್ರೆಡಿ ಹೋಗಲಿಕ್ಕಿದೆಯಲ್ಲ, ಇವತ್ತು ಬೇಡ, ನೆಕ್ಸ್ಟ್ ಡೇ ನನಗೆ ಪಾರ್ಟಿ ಆಗ್ಬೋದಂತ ಹೇಳಿ ಹೇಳಿದರು. ಅಂದರೆ ಫೈನಲಿ ಇವಾಗ ನಾವು ಎಲ್ಲಿ ಫಂಕ್ಷನ್ಗೆ ಹೋಗ್ತೇನೆ ಅಂತ ಹೇಳಿ ನಾನಿವಾಗ ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಸ್ಬೆಂಡ್ ನನಗೆ ಡ್ರೆಸ್ ಕೊಟ್ಟರು, ನಾನು ಈ ಥರ ಸರ್ಪ್ರೈಸ್ ಕೊಟ್ಟೆ. ಸೊ ಸರ್ಪ್ರೈಸ್ ಅಂತೂ ನಮಗಿಬ್ಬರಿಗೆ ತುಂಬಾ ಖುಷಿ ಆಯಿತು. ನೋಡಿ, ನಿಮಗೆ ಸಹ ಖುಷಿ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಹಾಗೆ ಫೈನಲಿ ಇವಾಗ ನಾವು ಆ್ಯನಿವರ್ಸರಿ ಡೇ, ಮನೆಯಲ್ಲಿ ಲಂಚ್ ಏನು ಮಾಡಿರಲಿಲ್ಲ, ಅಂದರೆ ಮನೆಯಲ್ಲಿ ಆಲ್ರೆಡಿ ಒಂದು ಫಂಕ್ಷನ್ ಇತ್ತು. ಸೊ ನಾನು ನನ್ನ ತಾಯಿ ಮನೆಗೆ ಇವಾಗ ಹೋಗ್ತಾ ಇದ್ದೀನಿ. ಹಾಗೆ ಇವಾಗ ಫೈನಲಿ ನಾನು ನನ್ನ ತಾಯಿ ಮನೆಗೆ ರೀಚ್ ಆದೆ. ಸೊ ಇಲ್ಲಿ ಇವತ್ತು ಗೆಸ್ಟೆಲ್ಲ ಬರ್ತಾರೆ. ಅಂದರೆ ರೀಸೆಂಟಾಗಿ ನನ್ನ ಕಸಿನ್ನ ಮ್ಯಾರೇಜ್ ಇತ್ತಲ್ಲ, ಸೊ ಮ್ಯಾರೇಜ್ ಆದ ಮದುಮಗಳು ಮದುಮಗ ಎಲ್ಲ ಇವತ್ತು ಬರ್ತಾರೆ. ಸೊ ಅವರಿಗೊಂದು ಪಾರ್ಟಿ ಇದೆ ಇವಾಗ ಮನೆಯಲ್ಲಿ. ಹಾಗೆ ಮನೆಯಲ್ಲಿ ಅಮ್ಮ ಮಟನ್ ಮಂದಿ, ಸಾರಿ, ಬಿರಿಯಾನಿ ಮಾಡಿದರು, ಮಟನ್ ಬಿರಿಯಾನಿ ಮಾಡಿದರು. ನಂತರ ಚಿಕನ್ ಫ್ರೈ ಸಹ ಮಾಡ್ತಾ ಇದ್ದಾರೆ. ನಾನು ಬರುವಾಗ ಫ್ರೈ ಎಲ್ಲ ಮಾಡ್ತಾಯಿದ್ರು. ನಂತರ ಇನ್ನು ಕೆಲವು ಚಿಕನ್ ಬಾಕಿ ಇದೆ. ಅನಂತರ ಮಟನ್ ಸಾರು, ಅನಂತರ ಸಲಾಡ್ ಮಾಡಿದರು. ನಂತರ ನಾನು ಬರುವಾಗ ಈ ಡೆಸರ್ಟ್ನ ಮಾಡಿ ತಂದಿದ್ದೆ ಇವತ್ತು ಸ್ಪೆಷಲಾಗಿ. ನಂತರ ಇದಿತ್ತಲ್ಲ, ಎಂತ ಹೇಳ್ತಾರೆ, ಚನ್ನ ಕಡಲೆ ಇದೆಯಲ್ಲ, ಕಪ್ಪು ಕಡಲೆ, ಅದರ ರೆಸಿಪಿ ಎಲ್ಲ ಇತ್ತು. ತುಂಬಾ ಸ್ಪೆಷಲ್ ಅಂತ ಅನಿಸ್ತು. ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ ಬಂದ ನಂತರ. ನಂತರ ನೋಡಿ, ಇದು ನಮ್ಮ ಮನೆಯ ಬೆಕ್ಕಲ್ಲ, ಆಚೆ ಮನೆಯ ಬೆಕ್ಕೆಲ್ಲ ಬರ್ತದಲ್ಲ, ಸೊ ಅದನ್ನು ಬಂದಿತ್ತು ನಾನು ಹೋಗುವಾಗ, ಅದನ್ನು ಸಹ ವೀಡಿಯೋ ಮಾಡಿದ್ದೆ. ನಂತರ ಏನು ಗೊತ್ತಾ, ನನ್ನ ತಾಯಿ ಇದ್ದಾರಲ್ಲ, ತುಂಬಾ ಮೆಣಸಿನ ಗಿಡ, ಬಸಳೆ ಆ ಥರ ಎಲ್ಲ ಮಾಡಿದ್ದು, ಅದನ್ನು ಸಹ ಒಂದು ಕ್ಲಿಪ್ಪಿಂಗ್ ನಾನು ತೆಗೆದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಮೆಣಸಾಗಿದೆ ಅಂತ ಹೇಳಿ. ಒಂದು 10-15 ಏನೋ ಆಗಿತ್ತಂತೆ, ಅದನ್ನೆಲ್ಲ ತೆಗೆದ್ರಂತೆ. ಇವಾಗ ಒಂದು 2-3 ಏನೋ ಇದೆ. ನಂತರ ಬಸಳೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ. ಇದೇನು ಗೊತ್ತಾ, ಪಿಂಕ್ ಕಲರ್ ಹೂ ಇದೆಯಲ್ಲ, ಇದು ನೆಲ ಬಸಳೆ ಅಂತ ಹೇಳ್ತಾರಲ್ಲ, ಆ ಬಸಳೆ ಗಿಡ ಇದು. ಸೊ ನೋಡಿದ್ರಲ್ಲ. ನಂತರ ಇಲ್ಲಿ ಮೆಹಂದಿ ಗಿಡ ಸಹ ಇದೆ ಹೊರಗಡೆ. ಸೊ ಇದಾಗಿತ್ತು ನಮ್ಮ ಮನೆಯ ಹೊರಗಡೆಯ ವ್ಯೂ.
ಸೊ ಫ್ರೈಡೇ ಆದ್ದರಿಂದ ಗೆಸ್ಟ್ ಬರುವಾಗ ಸ್ವಲ್ಪ ತಡ ಆಗಿತ್ತು. ಹಾಗೆ ಗೆಸ್ಟೆಲ್ಲ ಬಂದ ನಂತರ ಊಟ ಎಲ್ಲ ಮಾಡಿ ಈ ಪುಡ್ಡಿಂಗ್ ಎಲ್ಲ ತಿಂದು ನಂತರ ಇವಾಗ ನಾವು ನಮ್ಮ ಹೊಸ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸಡನ್ನಾಗಿ ಏನು ಪ್ಲ್ಯಾನ್ ಮಾಡಿರಲಿಲ್ಲ ಹೋಗೋದಂತ ಹೇಳಿ. ಇವತ್ತು ತಾಯಿ ಮನೆಯಲ್ಲೇ ಕೂತ್ಕೊಂಡು ನಾಳೆ ಬೆಳಿಗ್ಗೆ ಬರೋದಂತ ಇದ್ವಿ. ಸೊ ಹಾಗೆ ಪ್ಲ್ಯಾನ್ ಫುಲ್ ಚೇಂಜ್ ಮಾಡಿದ್ವಿ. ನಮ್ಮ ಮನೆಯ ಹೊಸ ಮನೆ ಆಗ್ತಿದೆಯಲ್ಲ ಅಲ್ಲಿ ಹೋದ್ವಿ. ಇವಾಗ ಕೆಲಸ ಏನು ಮಾಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ವಿ. ಸೊ ಎಲ್ಲಿ ತನಕ ಆಗಿದೆ ಅಂತ ಹೇಳಿ ನಿಮಗೂ ತೋರಿಸುವ ಅಂತ ಹೇಳಿ ಮನೆ ಕಡೆ ಇವಾಗ ಹೊರಟಿದ್ವಿ. ಸೊ ಮನೆ ಕಡೆ ಹೊರಟಿ ನಂತರ ನಾನು ಇದರಲ್ಲೇ ವಿಡಿಯೋ ಶೂಟ್ ಮಾಡಿ ಮೆಹರಿನ್ ರೆಸ್ಟೋರೆಂಟಿದು ಹೋಗಿ ಅಲ್ಲಿ ಪಾರ್ಟಿ ಮಾಡಿ ಅದನ್ನು ಸಹ ಕ್ಲಿಪ್ಪಿಂಗ್ನ ನೀವು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ನಾವು ಡೆಸ್ಟಿನೇಷನ್ಗೆ ಬಂದ್ವಿ. ಮನೆ ಕೆಲಸ ಇವಾಗ ಇಷ್ಟಾಗಿ ನಾವು ಬೀಗ ಹಾಕಿ ಬಿಟ್ಟಿದ್ವಿ. ಸೊ ಏನು ಗೊತ್ತಾ, ಬರುವಾಗಲೇ 6:15 ಆಗಿತ್ತು ಟೈಮ್, ಸಂಜೆ 6:15 ಟೈಮ್ ಆಗಿತ್ತು. ಈ ಥರ ಹೊರಗಡೆ ನೋಡಿ ಈ ಥರ ವ್ಯೂ ಇದೆ. ಸೊ ಇಷ್ಟು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಬಂದು ಇನ್ನು ಗ್ರ್ಯಾನೈಟ್ ಇದ್ದು ಪೇಂಟಿಂಗ್ ಅದೆಲ್ಲ ಕೆಲಸ ಬಾಕಿ ಇದೆ. ನಂತರ ಏನು ಗೊತ್ತಾ, ನಾವು ಬರ್ತೀವಲ್ಲ, ಬರುವಾಗ ಕೀ ನಾವು ಒಬ್ಬರ ಹತ್ರ ಕೊಟ್ಟಿದ್ವಿ. ಸೊ ಅವರು ಹೊರಗಡೆ ಹೋಗಿದ್ದರು. ಅವರು ಬರುವಾಗ ಫುಲ್ ಅಂದರೆ ಟೈಮ್ ಅರ್ಧ ಗಂಟೆ ಲೇಟ್ ಆಗ್ತದಂತ ಹೇಳಿದರು. ಸೊ ಆವಾಗ ನಮಗೆ ಅವರು ಬರೋ ಹೊತ್ತಲ್ಲಿ ಫುಲ್ ಕತ್ತಲೆ ಆಗಿತ್ತು. ಸೊ ಹಾಗೆ ನನಗೆ ವಿಡಿಯೋ ಮತ್ತೆ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಒಳಗಡೆಯ ವ್ಯೂ ಇದೆಯಲ್ಲ ಅದು ತೋರಿಸಲಿಕ್ಕೆ ಆಗಲಿಲ್ಲ. ಈ ಥರ ನಂತರ ಕೆಳಗೆ ಎಲ್ಲ ಬಂದ್ವಿ. ಈ ಥರ ಬಂದು ಅಲ್ಲಿದ್ದೆಲ್ಲ ನಾನೊಂದು ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡಿದೆ. ಸೊ ನಮಗೂ ಒಂದು ಮೆಮೊರಿಗೆ ಆಗ್ತದಂತ ಹೇಳಿ ಮನೆಯೆಲ್ಲ ಆದ ನಂತರ ಅಲ್ಲಿ ಕೂತ್ಕೊಂಡ ನಂತರ ಒಂದು ಮೆಮೊರಿ ಇರ್ತದಂತ ಹೇಳಿ ನಾನು ಅದನ್ನು ಶೂಟ್ ಮಾಡಿದೆ. ಸೊ ಇದು ಮೇಲಿನ ವ್ಯೂ, ಮನೆಯ ಮೇಲೆ ಇದೆಯಲ್ಲ ಈ ಥರ ಇದೆ ನೋಡಿ, ವ್ಯೂ ಎಲ್ಲ ಯಾವ ಥರ ಇದೆ ಅಂತ ಹೇಳಿ. ಇದು ಟೈಮ್ ಬಂದುಬಿಟ್ಟು ಹೇಳಿದೆಲ್ಲ ಆವಾಗಲೇ 6:15 ಟೈಮ್ ಕಳೆದಿತ್ತು. ಅವರನ್ನು ವೆಯ್ಟ್ ಮಾಡ್ತಾ ಇದ್ವಿ ನಾವು. ಸೊ ಹಾಗೆ ಅವರು ಬರುವಾಗ ಲೇಟ್ ಆಯ್ತಲ್ಲ, ಹಾಗೆ ನಾನೇನು ಮಾಡಿದೆ, ಈ ಥರ ಸ್ವಲ್ಪ ಕ್ಲಿಪ್ಪಿಂಗ್ನ ಇಲ್ಲೇ ನಿಮಗೆ ತೆಗೆದು ತೋರಿಸ್ತೀನಿ ಅಂತ ಹೇಳಿ. ಇನ್ನು ಗ್ರ್ಯಾನೈಟ್ ಪೇಂಟಿಂಗ್ ಎಲ್ಲ ಬಾಕಿ ಇದೆ. ಸೊ ಅದು ನಾನು ಮುಂದೆ ನಿಜ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಲ್ಲಿ ತನಕ ಆಯಿತು ಹೇಗೆ ಅಂತ ಹೇಳಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ತುಂಬ ಮಂದಿ ಕೇಳಿದ್ರಲ್ಲ, ಅದಕ್ಕಾಗಿ ನಾನು ಇದನ್ನು ವೀಡಿಯೋ ಶೂಟ್ ಮಾಡಿದೆ. ನಂತರ ನೆಕ್ಸ್ಟ್ ಡೇ ನೈಟ್ ಇದೆಯಲ್ಲ, ನಾವು ರೆಸ್ಟೋರೆಂಟ್ಗೆ ಹೋಗಬೇಕು ಪಾರ್ಟಿ ಕೊಡ್ಲಿಕ್ಕೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಹಸ್ಬೆಂಡ್ ಹೇಳಿದರು, ಮೆಹರಿನ್ ರೆಸ್ಟೋರೆಂಟ್ಗೆ ಆಲ್ರೆಡಿ ನಾವು ಹೋಗಿದ್ವಿ ಅಲ್ಲ, ಅಲ್ಲಿದ್ದು ಟೇಸ್ಟ್ ನೋಡಿದ್ವಿ ಅಲ್ಲ, ಅರ್ಬಿಯನ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೇಳಿ ಹೇಳಿದರು. ಹಾಗೆ ನಾವು ಏನು ಮಾಡಿದ್ವಿ, ಓಕೆ ಸರಿ ಅವ್ರಿಗೆ ಹೇಗೆ ಇಷ್ಟ ಆಗ್ತದೆ ಅಂತ ಹೇಳಿ ಓಕೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಅಲ್ಲಿ ನನಗೆ ಮಟನ್ ಇದೆ, ಏನಾದರೂ ವೆರೈಟಿ ತಿನ್ಕೋಬೇಕಂತ ಹೇಳಿ ಅಲ್ಲಿಗೆ ಬಂದ ನಂತರ ಅಲ್ಲಿ ಕುತ್ಕೊಂಡ ನಂತರ ಗೊತ್ತಾಯ್ತು, ಅಲ್ಲಿ ಕೇಳುವಾಗ ಅಲ್ಲಿ
ಚಿಕನ್ ಇದ್ದೆಲ್ಲ ಸ್ಪೆಷಲ್ ಇತ್ತು, ಮಟನ್ ಏನು ಇರಲಿಲ್ಲ. ಸೊ ಅದ ಕಾರಣ ಹಸ್ಬೆಂಡ್ ಹೇಳಿದರು, ಹಾಗಾದರೆ ಬೇಡ, ನನಗೆ ಮಟನ್ ಇದರಲ್ಲೇ ಬೇಕು. ಸೊ ಹಾಗೆ ನಾವು ಮೆಹರಿನ್ಗೆ ಹೋಗೋಣ ಅಂತ ಹೇಳಿ ಮತ್ತೆ ಅಲ್ಲಿಂದ ಮೆಹರಿನ್ ರೆಸ್ಟೋರೆಂಟ್ಗೆ ನಾವು ಬಂದ್ವಿ. ಸೊ ಅಲ್ಲಿ ಬಂದು ಈ ಥರ ಇವಾಗ ನೋಡ್ತಾ ಇದ್ವಿ, ಏನು ಆರ್ಡ್ರ್ ಮಾಡ್ಕೋಬೇಕು, ಮಟನಲ್ಲಿ ಏನು ಸ್ಪೆಷಲ್ ಇದೆ ಅಂತ ಹೇಳಿ. ಇಲ್ಲಿದ್ದು ನಾವು ಆಲ್ರೆಡಿ ಮಟನ್ ಇದೆಯಲ್ಲ, ಅಫ್ಘಾನಿ ಮಟನ್ ಮಂದಿ ಇದೆಯಲ್ಲ, ಆಲ್ರೆಡಿ ನಾವು ಟೇಸ್ಟ್ ನೋಡಿದ್ವಿ. ಸೊ ಹಾಗಾಗಿ ಮಂದಿ ಟೇಸ್ಟ್ ನೋಡೋದು ಬೇಡ, ಈ ಥರ ಬೇರೆ ಏನಾದರೂ ವೆರೈಟಿಯಾಗಿ ನೋಡ್ಕೊಳ್ಳೋಣ ಅಂತ ಹೇಳಿ ನೋಡಿದ್ವಿ. ಹಾಗೆ ಫೈನಲಿ ನಾವು ಏನು ಮಾಡಿದ್ವಿ ಗೊತ್ತಾ, ಒಂದು ಗಾರ್ಲಿಕ್ ಚೀಸ್ ನಾನ್ ಇದೆಯಲ್ಲ ಅದು ಆರ್ಡ್ರ್ ಮಾಡಿದ್ವಿ. ನಂತರ ಮಟನಲ್ಲಿ ನಾವು ಮಟನ್ ಕುಸ್ತಿ ಕಬಾಬ್ ಇದೆಯಲ್ಲ ಅದನ್ನು ಆರ್ಡ್ರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಈ ಚೀಸ್ ನಾನ್ ಇದೆಯಲ್ಲ, ತುಂಬಾ ಇಷ್ಟ ಆಯಿತು. ಆನಂತರ ಈ ಮಟನ್ ಇದೆಯಲ್ಲ, ಈ ಮಟನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾರಾದರೂ ಮೂಡುಬಿದ್ರಿ ಸೈಡಲ್ಲಿ ಇರುವವರಾದರೆ, ಹತ್ತಿರ ಇರುವವರಾದರೆ ಈ ಮೆಹ್ರನ್ ರೆಸ್ಟೋರೆಂಟ್ ಇದೆಯಲ್ಲ, ಇಲ್ಲಿ ಈ ಮಟನ್ ಕುಸ್ತಿ ಕಬಾಬ್ ಇದೆಯಲ್ಲ, ಇದನ್ನು ಖಂಡಿತ ಟ್ರೈ ಮಾಡಿ ನೋಡಿ ಆಯಿತಾ. ಅಷ್ಟೊಂದು ಯಮ್ಮಿ ಟೇಸ್ಟಿಯಾಗಿತ್ತು. ನನಗೂ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಆಯಿತು. ಇದರಲ್ಲಿ ನಾವು ಆರ್ಡ್ರ್ ಮಾಡಿದ ಎಲ್ಲ ಫುಡ್ಡಲ್ಲಿ ನಮಗೆ ಫೇವ್ರೇಟ್ ಅಂತ ಅನಿಸಿದ್ದು ಈ ಮಟನ್ ಕುಸ್ತಿ ಕಬಾಬ್ ಇದೆಯಲ್ಲ, ಇದು ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇದರ ಟೇಸ್ಟ್ ಅಂತೂ. ನಂತರ ಒಮ್ಮೆಲೆ ಎಲ್ಲ ಆರ್ಡ್ರ್ ಮಾಡಿರಲಿಲ್ಲ ನಾವು, ಒಂದೊಂದನ್ನೇ ತಿನ್ಕೊಂಡು ನಾವು ಟೇಸ್ಟ್ ನೋಡಿಕೊಂಡು ಮತ್ತೆ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಅದಾದ ನಂತರ ಮತ್ತೆ ನಾವು ಬಟರ್ ಕುಲ್ಚಾ ನಾನ್ ಇದೆಯಲ್ಲ ಅದನ್ನು ಆರ್ಡ್ರ್ ಮಾಡಿದ್ವಿ. ಇದು ಸಹ ಇಷ್ಟ ಆಯಿತು ನನಗೆ. ಗಾರ್ಲಿಕ್ ಚೀಸ್ ನಾನ್ ಇತ್ತಲ್ಲ ಅದಕ್ಕಿಂತ ಅದು ಸಹ ಚೆನ್ನಾಗಿತ್ತು, ಅದಕ್ಕಿಂತ ಜಾಸ್ತಿ ನನಗೆ ಇದು ತುಂಬಾ ಇಷ್ಟ ಆಯಿತು. ಆನಂತರ ಅದು ತಿಂದ ನಂತರ ನಾವು ಕುನಾಫಾ ಆರ್ಡ್ರ್ ಮಾಡಿದ್ವಿ. ಲಾಸ್ಟ್ ಟೈಮ್ ನಾವು ವಿಡಿಯೋ ನೋಡುವವರಿಗೆ ಗೊತ್ತಿರ್ಬೋದು, ಮೆಹರಿನ್ರವರ ಸ್ಪೆಷಲ್ ಕುನಾಫ್ ಆರ್ಡ್ರ್ ಮಾಡಿದ್ವಿ ಅಲ್ಲ, ಅದರ ಮೇಲ್ಗಡೆ ಐಸ್ ಕ್ರೀಮ್ ಬಂದು. ಈ ಟೈಮಲ್ಲಿ ನಾವು ಅದು ಆರ್ಡ್ರ್ ಮಾಡಲಿಲ್ಲ, ನಾರ್ಮಲ್ ಕುನಾಫಾನೇ ಆರ್ಡ್ರ್ ಮಾಡಿದ್ವಿ. ಇದು ಸಹ ಚೆನ್ನಾಗಿತ್ತು. ಇದು ನಮಗೆ ಇಬ್ಬರಿಗೂ ಸಹ ಫೇವ್ರೇಟ್ ಡಿಶ್ ಅಂತಲೇ ಹೇಳ್ಬೋದು ಈ ಕುನಾಫಾ. ಇದು ಆರ್ಡ್ರ್ ಮಾಡಿ ಇದು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು ಈ ಥರ ಕುನಾಫಾ ತಿನ್ನೋದಂದರೆ. ನಂತರ ನಾವು ಇದರಲ್ಲಿ ವೆರೈಟಿ ಆಫ್ ಕುನಾಫಾ ಇದೆ, ಅಂದರೆ ಮೊಜರೆಲ್ಲ ಚೀಸ್ ಇದ್ದು ಬೇರೆಯೇ ಇದೆ, ಆನಂತರ ನಾರ್ಮಲ್ ಚೀಸ್ ಇದೆಯಲ್ಲ ಅದರಲ್ಲಿ ಬೇರೆಯೇ ಇದೆ ವೆರೈಟಿ ಆಗೋ. ಆನಂತರ ಮೆಹರಿನ್ರವರದ್ದು ಸ್ಪೆಷಲ್ ಆಗಿ ಕುನಾಫಾ ಅವರು ಸಹ ರೆಡಿ ಮಾಡ್ತಾರೆ, ಅದು ಸಹ ತುಂಬಾ ಚೆನ್ನಾಗಿರ್ತದೆ. ಅಂದರೆ ಬಿಸಿ ಬಿಸಿ ಕುನಾಫಾ ಹಾಗೂ ಅದರ ಮೇಲ್ಗಡೆಗೆ ಕೋಲ್ಡ್ ಆಗಿರುವಂಥ ಐಸ್ ಕ್ರೀಮ್ ಇದೆಯಲ್ಲ, ಅದು ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದು ಚೆನ್ನಾಗಿರ್ತದೆ. ಅದು ಆಲ್ರೆಡಿ ನಾವು ಟ್ರೈ ಮಾಡಿದ್ವಿ ಅಲ್ಲ, ಒಮ್ಮೆ ಟ್ರೈ ಮಾಡೋದನ್ನು ಒಮ್ಮೆ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಹಾಗೆ ನಾವು ನಾರ್ಮಲ್ ಈ ಥರ ಇಲ್ಲಿದ್ದು ಕುನಾಫಾನೇ ಆರ್ಡ್ರ್ ಮಾಡಿದ್ವಿ. ಸೊ ಹಾಗೆ ಫೈನಲಿ ಕುನಾಫಾ ಸಹ ತಿಂದಾಯ್ತಲ್ಲ, ಆಲ್ಮೋಸ್ಟ್ ಹೊಟ್ಟೆ ಫುಲ್ ಆಗ್ತಾ ಬರುವ ಹಾಗೆ ನೆಕ್ಸ್ಟ್ ಕೊನೆಗೆ ನಾವು ಟೆಂಡರ್ ಕೋಕೋನಟ್ ಇತ್ತಲ್ಲ ಅದರ ಐಸ್ ಕ್ರೀಮ್ನ ಆರ್ಡ್ರ್ ಮಾಡಿದ್ವಿ. ಅದು ಸಹ ಚೆನ್ನಾಗಿತ್ತು. ಆದರೆ ಅಷ್ಟೊಂದು ಮಸ್ಟಾಗಿ ಟ್ರೈ ಮಾಡ್ಕೋಬೇಕಂತ ಹೇಳಿ ಏನು ಹೇಳಲ್ಲ, ಅಷ್ಟೊಂದು ನನಗೆ ಏನು ಇಷ್ಟ ಆಗಲಿಲ್ಲ, ಆದರೂ ಚೆನ್ನಾಗಿತ್ತು.
ವೆರೈಟಿಯಾಗಿ ಏನೂ ಇರಲಿಲ್ಲ ಈ ಐಸ್ ಕ್ರೀಮ್, ಚೆನ್ನಾಗಿತ್ತು ಅಷ್ಟೇ ಹೇಳ್ಬೋದು. ಅಷ್ಟೇನು ಮಸ್ಟಾಗಿ ತುಂಬಾ ಚೆನ್ನಾಗಿತ್ತು ಆ ಥರ ಹೇಳುವ ಹಾಗೆ ಏನೂ ಇರಲಿಲ್ಲ. ಕೊನೆಗೆ ಈ ಐಸ್ ಕ್ರೀಮ್ ಎಲ್ಲ ತಿಂದ ನಂತರ ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಹೊಟ್ಟೆ ಅಂತೂ ಫುಲ್ ಆಗಿತ್ತು. ಈ ಆ್ಯನಿವರ್ಸರಿದು ಪಾರ್ಟಿ ಎಲ್ಲ ಮುಗೀತು. ನಿಮಗೂ ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.